KPSC KAS ಮರುಪರೀಕ್ಷೆಯಲ್ಲಿ ಕನ್ನಡದಲ್ಲಿ ಸಾಕಷ್ಟು ಮಿಸ್ಟೇಕ್ ಇತ್ತು, ಟ್ರಾನ್ಸ್ಲೇಷನ್ ಮಿಸ್ಟೇಕ್ ಇತ್ತು ಇಂಗ್ಲೀಷಿಂದ ಕನ್ನಡಗೆ. ಆ ಕ್ವಶನ್ ಪೇಪರ್ 200 ಕ್ವಶನಲ್ಲಿ ಸಾಕಷ್ಟು ಕ್ವಶನ್ಸು ಕನ್ನಡದವ್ರಿಗೆ ಅರ್ಥನೇ ಆಗ್ತಿರ್ಲಿಲ್ಲ. ಅದ್ರ ವಿರುದ್ಧ ನಾವು 16ನೇ ತಾರೀಕು ಒಂದು ಪ್ರತಿಭಟನೆ ಮಾಡಿದ್ವಿ. 16ನೇ ತಾರೀಕು ಪ್ರತಿಭಟನೆ ಮಾಡಿದ್ಮೇಲೆ CM ಸರು ಆ ಒಂದು ಚೀಫ್ ಸೆಕ್ರೆಟರಿ ಮೇಡಮ್ಗೆ ಮತ್ತು ಸರ್ಕಾರದ ಲೆವೆಲ್ಗೆ ಒಂದು ಮೀಟಿಂಗ್ ಮಾಡಿ ಈ ಒಂದು ಕನ್ನಡಕ್ಕಾಗಿರೋ ಅನ್ಯಾಯಕ್ಕೆ ಒಂದು ನ್ಯಾಯ ಕೊಡಿಸ್ಬೇಕಂತ ಹೇಳಿ ಅವರು ಕೂಡ ಮೀಟಿಂಗ್ ಮಾಡೋಕೆ ಹೇಳಿದ್ರು. ಆದರೆ 18ನೇ ತಾರೀಕು ಮೀಟಿಂಗ್ ಫಿಕ್ಸ್ ಮಾಡ್ಕೊಂಡಿದ್ರು. ಆದರೂ 18ನೇ ತಾರೀಕಿಂದ ಒಂದು ಪೋಸ್ಟ್ಪೋನ್ ಆಗಿತ್ತು. ಮತ್ತೆ ನಾವು 22ನೇ ತಾರೀಕು ಒಂದು ಪ್ರತಿಭಟನೆ ಮಾಡಿದ್ವಿ, ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಾಡ್ಬೇಕಂತ ಹೇಳಿ. ಆದರೆ 24ನೇ ತಾರೀಕು ಮತ್ತೆ ಅವ್ರು ಮೀಟಿಂಗ್ ಮಾಡಿದ್ದಾರೆ. ಅಂದರೆ ಒಂದು ಚೀಫ್ ಸೆಕ್ರೆಟರಿ ಮೇಡಮು ಮತ್ತು ಅವರೆಲ್ಲ ಸೇರಿ ಒಂದು ಮೀಟಿಂಗ್ ಮಾಡಿದ್ದಾರೆ 24ನೇ ತಾರೀಕು. ಅದಾದಮೇಲೆ ಚೀಫ್ ಸೆಕ್ರೆಟರಿ ಮೇಡಮು DPR ಅವ್ರಿಗೆ ಹೇಳಿದ್ದಾರೆ, DPR ಸೆಕ್ರೆಟರಿಗೆ ಹೇಳಿದ್ದಾರೆ. ಅವರು ಇವತ್ತು ಸಂಜೆ ನಾನು ವಿಧಾನಸೌಧ ಹೋಗಿದ್ದೆ, ಮಧ್ಯಾಹ್ನ ಫುಲ್ ಅವರು KPSC ಅವ್ರನ್ನೆಲ್ಲ ಕರೆಸಿ ಒಂದು ಮೀಟಿಂಗ್ ಮಾಡ್ತಾಯಿದ್ರು. ಸಾಕಷ್ಟು ಡಿಸ್ಕಷನ್ ಆಗ್ತಾ ಇತ್ತು, ನಾನು ನೋಡಿದೆ ಅಲ್ಲಿ. ಅದಾದಮೇಲೆ ಇವತ್ತು ಅವ್ರು ಏನು ಡಿಸೈಡ್ ಮಾಡಿದಾರೋ ಗೊತ್ತಿಲ್ಲ, ಒಟ್ಟು ನಾಳೆ ಗೊತ್ತಾಗ್ಬೋದು ಏನಾಗುತ್ತೆ ಅಂತೇಳಿ. ಬಟ್ ನನಗೆ ಗೊತ್ತಿರೋ ಪ್ರಕಾರ ಇಂಟರ್ನಲ್ ಮಾಹಿತಿ ಏನಿದೆ ಅಂತಂದರೆ KAS ಮರುಪರೀಕ್ಷೆ ಸರ್ಕಾರ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಈ ಒಂದು ವಿಚಾರದಲ್ಲಿ ನಾನು ಸ್ಟೂಡೆಂಟ್ಸ್ಗೂ ಅಷ್ಟೇ ಮತ್ತು ಸರ್ಕಾರಕ್ಕೂ ಅಷ್ಟೇ ಕನ್ನಡದವ್ರಿಗೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ತುಂಬ ಹೋರಾಟ ಮಾಡಿದ್ವಿ. ಮತ್ತು ಇವಾಗಿರೋ ಒಂದು ಪರಿಸ್ಥಿತಿ ಪ್ರಕಾರ ಸರ್ಕಾರ ಯಾವುದೇ ರೀತಿ ರೀ ಎಕ್ಸಾಮ್ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಮತ್ತು ಇವರಿಗೆ ಮೇ ಬಿ ಏನಂದರೆ ಈ ಒಂದು ಪಾಸಿಬಿಲಿಟೀಸ್ ಏನಿದೆ ಅಂತಂದರೆ ಒಂದು ಗ್ರೇಸ್ ಮಾರ್ಕ್ಸ್ ಕೊಡ್ಬೋದು. ಎರಡನೇದೇನಪ್ಪ ಅಂದರೆ ಒಂದು ರೇಷಿಯೋ ಏನಾದರೂ ಜಾಸ್ತಿ ಮಾಡ್ಬೋದು, ತುಂಬ ಇದು ಏನಾದರೂ ಒಂದು ತುಂಬ ಹೋರಾಟ ಮಾಡಿದ್ರೆ. ಇಲ್ಲ ಅಂತಂದರೆ ಅವರು ಈ ಒಂದು ಗ್ರೇಸ್ ಮಾರ್ಕ್ಸ್ ಕೊಟ್ಟಿನೇ ಸುಮ್ಮನೆ ಆಗಬೇಕು ಅಂತ ಇದು ಮಾಡ್ತಿದ್ದಾರೆ. ಬಟ್ ಅದರಲ್ಲಿ ಕನ್ನಡದವ್ರಿಗೆ ನ್ಯಾಯ ಸಿಗಲ್ಲ. ಬಟ್ ಈ ವಿಚಾರದಲ್ಲಿ ನಾವು ಸಂಘಟನೆಯಿಂದ ನಾವು ಕೋರ್ಟ್ಗೆ ಹೋಗಬೇಕು, ಮತ್ತು ಕೋರ್ಟಲ್ಲಿ ಫೈಟ್ ಮಾಡೋಣ ಅಂತಂದರೆ ಈ ಮತ್ತೆ ಸ್ಟೂಡೆಂಟ್ಸ್ ಮತ್ತು ಈ ಒಂದು ಕೋರ್ಟ್ ವಿಚಾರದಲ್ಲಿ ನಿಮಗೆಲ್ಲ ಗೊತ್ತಿದೆ, ತುಂಬ ವರ್ಷ ತೊಗೊತಾರೆ ಇದು. ಸರ್ಕಾರ ಇದು ಕೋರ್ಟ್ ವಿಚಾರ ಅಂತ ಹೋದರೆ ಇದು ಎಷ್ಟು ವರ್ಷ ಇದು ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಈ ಒಂದು ವಿಚಾರದಲ್ಲಿ ನಾನು ಕೋರ್ಟ್ ವಿಚಾರಕ್ಕೆ ನಾವು ಸಂಘಟನೆಯಿಂದ ಯಾವುದೇ ರೀತಿ ಹೋಗ್ತಾ ಇಲ್ಲ. ಮತ್ತು ಇದು ತುಂಬ ಡಿಲೇ ಆಗುತ್ತೆ ಅನ್ನೋ ಒಂದೇ ಒಂದು ರೀಸನ್ಸ್ಗೆ. ಮತ್ತು ನಾವು ಸರ್ಕಾರದ ಲೆವೆಲ್ ಇನ್ನೊಂದು ಸರಿ ಏನು ಇದು ಮಾಡಿದ್ರೆ ಅವರು ಹೇಳಿದ್ರೆ ಇನ್ನೂ ಒಂದು ನೋಟಿಫಿಕೇಶನ್ ಇದೆ, ಹೊಸ ನೋಟಿಫಿಕೇಶನ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಬಟ್ ಆದರೆ ಈಗ KPSC ಅವ್ರಿಗೆ ನಾನು ಇಷ್ಟು KAS ಅಲ್ಲಿ ಇಷ್ಟು ಮಿಸ್ಟೇಕ್ಸ್ ಮಾಡಿ ಅದು ಸೆಕೆಂಡ್ ಟೈಮು, ಈ ಕನ್ನಡದವ್ರಿಗೆ ಯಾವ ರೀತಿ ನ್ಯಾಯ ಕೊಡ್ತೀರಾ ಅಂತ ಕೇಳ್ತಾ ಇದೀವಿ. ಬಟ್ ನೋಡೋಣ, ಇವತ್ತು ಮೀಟಿಂಗಲ್ಲಿ ಏನು ಡಿಸಿಷನ್ ತೊಗೊಂತಾರೋ ಅದ್ರ ಮೇಲೆ ನೆಕ್ಸ್ಟು ನಾವು ಏನಾಗುತ್ತೆ ಅಂತ ಯೋಚನೆ ಮಾಡೋಣ. ಮತ್ತು ಅದಾದಮೇಲೆ OBC ಸರ್ಟಿಫಿಕೇಟಲ್ಲಿ ಈ ಫೆಬ್ರವರಿ ಮಾರ್ಚ್ ತಿಂಗಳ ಲಾಸ್ಟ್ ಇಯರ್ ಮಾಡಿಸಿರೋರಿಗೆ UPSC apply ಮಾಡೋದಕ್ಕೆ ಸ್ವಲ್ಪ ಮಿಸ್ಟೇಕ್ಸ್ ಇದೆ. ಅಂದರೆ ಇದು ಆ ಒಂದು ತಹಸೀಲ್ದಾರಲ್ಲಿ ಅಪ್ಲೈ ಮಾಡೋಕ್ಕಾಗಲ್ಲ, ಆ OBC certificate ತೊಗೊಳಕ್ಕಾಗಲ್ಲ ಅಂತ ಒಂದು ತುಂಬ ಸ್ಟೂಡೆಂಟ್ಸ್ ಕೇಳ್ತಾ ಇದ್ರು. ಅದನ್ನು ಕೂಡ ನಾನು ಚೀಫ್ ಸೆಕ್ರೆಟರಿ ಮೇಡಮ್ ಹತ್ರ ಕೊಟ್ಬಿಟ್ಟು ಮತ್ತು DPRಗೂ ಕೊಟ್ಟಿದ್ವಿ. ಅದು ಎಲ್ಲ ತಹಸೀಲ್ದಾರ್ಗೂ ಮೇ ಬಿ ಕಳಿಸ್ತಾರೆ. ಅದಿಲ್ಲ ಅಂದರೆ ನಾವು ಕಂಟಿನ್ಯೂಸ್ ಫಾಲೋ ಮಾಡಿ ಆ ಇಶ್ಯೂಸ್ ಏನಿದೆ ಅದನ್ನು ಸ್ವಲ್ಪ ಮಾಡೋಣ, ಇದು ಆ ಇಶ್ಯೂ ಸಾಲ್ವ್ ಮಾಡೋಣ ಅಂತ ಕೇಳ್ಕೊತೀನಿ. ಮತ್ತು ಎಲ್ರಿಗೂ ಒಳ್ಳೇದಾಗಲಿ. Thank you, ನಮಸ್ಕಾರ.